Friends, welcome to Vipracha YouTube channel. ಹಲವಾರು ಕಾರಣಗಳಿಂದ ನಾನು ಮಾಡಿದ ವೀಡಿಯೋಸು ಸಹ ಎಲ್ಲ ಡಿಲೀಟ್ ಮಾಡಿದ್ದೀನಿ. ಸೊ ಇವತ್ತಿಂದ ಒಳ್ಳೇದಾಗಲಿ, ಇವತ್ತಿಂದ ಚೆನ್ನಾಗಿ ಶುರುವಾಗಲಿ ನನ್ನ ದಿನ, ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಚೆನ್ನಾಗಿ ಇವತ್ತಿಂದ ಇಂಪ್ರೂವ್ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವೀಡಿಯೋನ ನಾವು ಶುರು ಮಾಡೋಣ. ಇವತ್ತು ಮಾರ್ನಿಂಗ್, ಇವತ್ತು ಹುಣ್ಣಿಮೆ ಅಲ್ವಾ, ಶುಕ್ರವಾರ ಆಗಿರೋದು ಇವತ್ತು ಹುಣ್ಣಿಮೆ. ಇವತ್ತು ಟೆಂಪಲ್ ರನ್ ಮಾಡೋಣ, ನಡೀರಿ ಹೋಗೋಣ. ನಾನು ನಿಮಗೆ ದೇವಸ್ಥಾನ ತೋರಿಸ್ಕೊಡ್ತೀನಿ. ನಾನು ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಕನ್ನಂಬಾಡಮ್ಮನ ದೇವಸ್ಥಾನ ಮತ್ತು ಪಿರಿಯಾಪಟ್ಟಣದ ಅಮ್ಮನ ದೇವಸ್ಥಾನ, ಅಂದರೆ masanikamma ದೇವಸ್ಥಾನ. ಸೊ ಇವಾಗ ಫಸ್ಟು ಯಾವುದಕ್ಕೆ ಹೋಗ್ತೀವಿ ಅಂತ ಗೊತ್ತಿಲ್ಲ. ನಾನು ಒಬ್ಬಳೇ ಹೋಗ್ತಾ ಇಲ್ಲ, ನನ್ನ ಜೊತೆ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಹಾಗೆ ನನ್ನ ಮುದ್ದಾದ ಮಗ ಬರ್ತಾ ಇದ್ದಾನೆ. ಸೊ ಹಾಗಾಗಿ ಅವ್ರು ಯಾವ ದೇವಸ್ಥಾನಕ್ಕೆ ಫಸ್ಟ್ ಹೋಗೋಣ ಅಂತಾರೆ, ಸೊ ಅಲ್ಲಿಂದ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಬನ್ನಿ, ನಾನು ತೋರಿಸ್ತೀನಿ. This is my ಚಿಕ್ಕಿ, ಇವಾಗ ರೆಡಿ ಆಗ್ತಾ ಇದ್ದಾರೆ.
ಬಾಯಿ ಹೊತ್ನಂತೆ ಬಂದಿದ್ದಿ 12 ಗಂಟೆಗೆ.
ಹೊತ್ನಂತೆ. ಬಿಸಿಲು, ತುಂಬ ಬಿಸಿಲು. ಇವ್ರೀಗ ಹೊರಡ್ತಾ ಇದ್ದಾರೆ. ನಮ್ಮ ಚಿಕ್ಕಪ್ಪ is missing. Where is my ಚಿಕ್ಕಪ್ಪ? This is ಎಲ್ಲ ಡಾರ್ಲಿಂಗ್, ಹಾಯ್ ಮಾಡ.
I.
ಹಾಂ, this is my ಯುವರಾಜ. ಹೊರಟಿದ್ದೀರಾ ದೇವಸ್ಥಾನ ಹೋಗೋದು? ಓಕೆನಾ? ರೆಡಿ? ಎಸ್ ಅನ್ನ, ಎಸ್ ಅನ್ನ, ಎಸ್ ಅನ್ನ, ಎಸ್ ಅನ್ನ, ಎಸ್. <laughs> ಹೋಗೋಣ? Come on, let's go.
ಕವಲು ತೆಗ್ದು.
Let's go. ಅದೇ ಅಲ್ಲ, ಹೇಳು, let's go.
ಗೆಸು.
Very good. ಬನ್ನಿ ಹೋಗೋಣ.
ಬನ್ನಿ ಹೋಗದ.
ದೇವಸ್ಥಾನ ತೋರಿಸ್ತೀನಿ,
ತೋರಿಸ್ತಿದ್ದೆ ಬಾ.
ನಡೀರಿ ನಡೀರಿ.
ನನ್ನಲ್ಲಿ.
ನಡ್ಕೊಂಡು ಹೋಗ್ತಾ ಇದ್ದಾರೆ. ನಾವಿವಾಗ ಬೈಕಲ್ಲಿ ಹೋಗ್ತೀವಿ. ಎಸ್, ಹೋಗೋದಾ? ಹಾಂ, ಹೊರಡೋದಾ? Let's go. ನಾವಿವಾಗ ಫಸ್ಟು ಕನ್ನಂಬಾಡಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. Let's go. ಇವತ್ತು ಹುಣ್ಣಿಮೆ, ಬಾಗಿಲು ತೆಗ್ದಿರ್ತಾರೋ ಇಲ್ವೋ? ತೆಗ್ದಿರ್ತಾರೆ. ಬಾಕಿ ಟೈಮಲ್ಲೆಲ್ಲ ಬೇಗ ಕ್ಲೋಸ್ ಮಾಡ್ತಾರಲ್ವಾ ಅಂಕಲ್? ಹಾ, ತಿಂಡಿ ಪೋತಿ ಬಾ.
ಬನ್ನಿ ಚೆನ್ನಾಗಿ ಬನ್ನಿ.
ಬನ್ನಿ ಜನರೇ ಅಂತೆ ಹೇಳು, ಬನ್ನಿ ಬನ್ನಿ ಜನರೇ ಅಂತ.
ಬನ್ನಿ ಚೆನ್ನಾಗಿದೆ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಹೇಳ.
ಏನು ಜನರೇ?
ಏನು ಜನರೇ? ಓ, ನಾವು ಟೆಂಪಲ್ಗೆ ಬಂದಾಯ್ತು ಬಂಗಾರಿ.
ಸಾಯಂಕಾಲ ಮಾಡ್ಬಿಡ್ತೀವಿ.
ಫ್ರೆಂಡ್ಸ್, ಇನ್ನೂ ಶ್ವೇತಮ್ಮ ಅವರು ಬಂದಿಲ್ಲ, ಅವ್ರಿಗೆ ವೇಟಿಂಗು. ನಾನು ಪಾಪು ಬೈಕಲ್ಲಿ ಬಂದ್ವಿ. ಆ ಅಂಕಲ್ ಇವಾಗ ನಮ್ಮನ್ನು ನಿಲ್ಲಿಸ್ಬಿಟ್ಟು ಅವ್ರನ್ನ ಕರ್ಕೊಂಬರಕ್ಕೆ ಅಂತ ಹೋಗಿದ್ದಾರೆ. ಸೊ ಎಲ್ಲರೂ ಒಟ್ಟಿಗೆ ಒಳಗೆ ಹೋಗೋಣ ಅಂತ ಇಲ್ಲೇ ನಿಂತಿದ್ದೀವಿ. ಪಾಪು ಇಲ್ಲೇ ಆಟ ಆಡ್ತಾ ಇದ್ದಾನೆ. ಮುದುಮ, ಏನು ಆಟ ಆಡ್ತಾ ಇದ್ದೀರಿ? ಹಾ, ಏನು ಆಟ ಆಡ್ತಾ ಇದ್ದೀರಿ ರಜಾ? ಸೂಪರ್. ಇವಾಗ ಅಂಕಲ್ ಶ್ವೇತಮ್ಮ ಇಬ್ರು ಬಂದಿದ್ದಾರೆ. ಶ್ವೇತಮ್ಮ ಕೈ ಕಾಲು ತೊಳೆಯೋಕೆ ಹೋಗಿದ್ದಾರೆ. ಇವಾಗ ಏನು ಒಳಗೆ ಹೋಗ್ತೀವಿ, ಒಳಗೋಗಿ ದರ್ಶನ ಮಾಡಿಕೊಂಡು ಇವಾಗ ನೋಡಬೇಕು. ಇವಾಗಲೇ ಮಶ್ನಿಕಮ್ಮನ ದೇವಸ್ಥಾನಕ್ಕೆ ಹೋಗೋದಾ ಅಥವಾ ಸಂಜೆ ಏನಾದರೂ ಹೋಗೋದು ಪ್ಲ್ಯಾನಿಂಗ್ಸ್ ಇದೆಯೇನೋ ಗೊತ್ತಿಲ್ಲ, ನೋಡೋಣ, ಕೇಳಬೇಕು. ಇವಾಗ ಸದ್ಯಕ್ಕೆ ಅವರೆಲ್ಲ ಒಳಗೆ ಬರಲಿ, ನಾವು ದೇವಸ್ಥಾನ ಒಳಗೆ ಮುಗಿಸ್ಕೊಂಡು ಬರ್ತೀವಿ.
ಏನ್ ನೋಡ್ದೆ?
ಹಾಯ್ ಜನರೇ, ಹಾಯ್ ಜನರೇ, ಹಾಯ್ ಜನರೇ. ಆಯ್ತಾ ಶ್ವೇತಮ್ಮಂದು? ಇವಾಗ ದರ್ಶನ ಎಲ್ಲ ಆಯ್ತು, ಚೆನ್ನಾಗಿ ಎಲ್ಲ ಕುತ್ಕೊಂಡು ನೋಡಿ ಇಲ್ಲಿ ತೀರ್ಥ ಎಲ್ಲ ಜೋರಾಗಿ ಹಾಕಿಸ್ಕೊಂಡಾಯ್ತು. ಇವಾಗ ಶ್ವೇತಮ್ಮ ಒಬ್ರು ಆಚೆ ಬರಬೇಕು, ಬಂದ ತಕ್ಷಣ ಹೊರಡದೆ. ಇವಾಗ ಆಲ್ರೆಡಿ ಮಧ್ಯಾಹ್ನ ಆಗಿದೆ. ಇವಾಗ ಮಶ್ನಿಕಮ್ಮನ ದೇವಸ್ಥಾನಕ್ಕೆ ಹೋಗೋದು ಡೌಟ್ ಅನ್ಸುತ್ತೆ, ನೋಡೋಣ. ಶ್ವೇತಮ್ಮ ಅವರು ಆಚೆಗೆ ಬರಲಿ ಮೇಡಮ್. ಸಾರಿ, ಕ್ಲಾರಿಟಿ ಸಿಗ್ತಾಯಿಲ್ಲ. ಇವಾಗ ಅವ್ರು ಆಚೆ ಬರಲಿ, ಮತ್ತೆ ನೋಡೋಣ ಹೆಂಗೆ ಅಂತ. ಇಲ್ಲ ಸಂಜೆ ಹೋಗೋಣ ಅಂತಾರೋ ಅಥವಾ ಇಲ್ಲ ಇವಾಗಲೇ ಹೋಗೋಣ ಅಂತಾರೋ ನೋಡೋಣ. ಶ್ವೇತಮ್ಮ ಅಲ್ಲೇ ಇದ್ದಾರೆ ನೋಡಿ ಪಾಪು. ಶ್ವೇತಮ್ಮ ಬಂದಿದ್ದಾರೆ. ಯಜಮಾನ್ರನ್ನ ಕರಿತಾ ಇದ್ದಾರೆ, ಹುತ್ತದ ಹತ್ರ ಹೋಗೋಣ ಬನ್ನಿ ಅಂತ. ಅಲ್ಲಿ ಅವರು ಹುತ್ತ ನೋಡ್ಕೊಂಡು ಬರ್ತಾರೆ. ನಾವು ಅಷ್ಟೋ ತನಕ ಇಲ್ಲೇ ವೇಟಿಂಗ್ ಲಿಸ್ಟ್ ಅಲ್ಲಿ ಕೂತಿರೋದು.
ಕಪ್ಪಿ ಹಾಕ್ಲಿಲ್ಲ ಮಂಗಳವಾರ ಬಂದ.
ಕೈ ಮುಗಿ ಮಗನು, ಕೈ ಮುಗಿ ಬಂಗಾರೆ, ಹುತ್ತಕ್ಕೆ ಹುತ್ತ ಕೈ ಮುಗಿದ್ ಮುಡುಮ.
ಇಲ್ಲೇ ಇಲ್ಲೇ ಮಾಡೋದು, ಅಲ್ಲಿಗೆ ಹೋಗ್ಬಾರ್ದು.
ಇಲ್ಲೇ ಇಲ್ಲೇ ಮಾಡ್ಬೇಕು, ಅಲ್ಲಿ ಹೋಗ್ಬಾರ್ದು.
ಇಲ್ಲೇ ಕೈ ಮುಗಿ, ಇಲ್ಲೇ ಕೈ ಮುಗಿ, ಅಡ್ಬಿಡು. ನನ್ ಮಗ ನಾವು ಹಸ್ಲಿಗೆ ಅಡ್ ಬಿಡ್ತಿಲ್ಲ ಅಂತ ಮತ್ತೆ ರಿಟರ್ನ್ ಆಚೆ ಬಂದು ಹಸ್ಲು ಕಾಲು ಅಡ್ಡ ಬಿದ್ದು ಒಳಗ್ ಬಂದ್ ನಿಂತ್ಕೊಂಡ್ರಿ. ಹ್ಮ್ ಪಾಪ ಅಡ್ಬಿಡ್ರಿ ತಾತ.
ಬೆಂಕಿ ಮುಂದೆ ಬೆಣ್ಣೆನ ಪ್ರಿಯ ಜೊತೆ ನಿಂತ್ಕೊಳ್ಳಿ ಸುಮ್ಮನೆ, ಹಂಗೆ ಒಂದು ವಿಡಿಯೋ ಮಾಡ್ಕೋತೀನಿ.
ಬಾ ಮಗನೇ ಇಲ್ಲಿಗೆ.
ಟೊಯ್ ಟೊಯ್ ಟೊಯ್. ಓ, ಇವನೇ ಎತ್ತಕ್ಕೊಬ್ರು.
ಅದು ಪಕ್ಕ ಕರಿತಾನೆ.
ಸೂಪರ್ ಸೂಪರ್, ನಿಂತ್ಕೊಳ್ಳಿ ಇವಾಗ, ನಿಂತ್ಕೊಳ್ಳಿ. ಡಣ್ ಡಣ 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 ಡಣ್ ಡಣು. ತೆಗ್ದೆ, ಶಾರ್ಟ್ ತಕ್ಕೊಂಡೆ. ಬನ್ನಿ ಬನ್ನಿ, ಈಗ ಹೋಗೋಣ. ಜೊತೆ ಇರ್ತೀಯ ನೀನು? ಹಾಂ, ಇರ್ತೀಯ ಶ್ವೇತಮ್ಮ ಜೊತೆ? ನನ್ನ ಜೊತೆ ಬರಲ್ಲ? ಬರಲ್ಲ ಏಕೆ? ಇಲ್ಲೇ ಇರ್ತೀಯಾ? ಹಾಂ, ಕುರ್ಕುರೆ ತಿನ್ಕೊಂಡು ಇಲ್ಲೇ ಇರ್ತೀಯಾ?
ಕೊಕ್ಕರೆ.
ನನ್ನ ಜೊತೆ ಬರಲ್ಲ? ಬರಲ್ಲ. ಸುಬ್ಬ, ನಾನಿವಾಗ ಮನೆಗೆ ಹೋಗ್ತೀನಿ ಮತ್ತೆ. ಹೋಗ್ಲಾ? ಮನೆಗೆ ಹೋಗ್ಲಾ ನಾನು? ನೀನು ಇಲ್ಲೇ ಇರ್ತೀಯಾ? ಮುತ್ತು ಕೊಡಿ, ಗಟ್ಟಿ ಕುಡಿ, ಗಟ್ಟಿ ಕುಡಿ ಮುತ್ತು. ಎಷ್ಟು ಚೆನ್ನಾಗಿದೆ ಮಂಗಳಿ ಮುತ್ತಣ ನಿಂದು. ಹಾಯ್ ಜನರೇ. ಫ್ರೆಂಡ್ಸ್, ಇವಾಗ ನಾವು ನಮ್ಮ ಮನೆಗೆ ಬಂದ್ವಿ. ಇವಾಗ ಇಲ್ಲಿಂದ ನಾವು ಮಶ್ನಿಕಮ್ಮನ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಸೊ ಇವಾಗ ವಿಯಾನ ಅವರು ಏನ್ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಏನ್ ಮಾಡ್ತಾ ಇದ್ದೀರಿ? ಬಂಟಿನ
ಇದು ಮರಿ ಮತ್ತೆ
ಆಟ ಆಡಿಸ್ತಾ ಇದ್ದೀರಾ ಬಂಟಿನ? ಅದು ಬಂಟಿನ? ಆ ಸಣ್ಣ ಪಾಪ ಬಿಟ್ಬಿಡು. ಆ ಏಕೆ ಬಿಟ್ಬಿಡಪ್ಪ. ಫ್ರೆಂಡ್ಸ್, ಇವಾಗ ನಾವು ಮಶ್ನಿಕಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀವಿ. ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಈ ಒಂದು ನಾಯಿ ಮರಿ ಕೊಟ್ಟು, ನಾಯಿ ಮರಿ ಕೊಟ್ಟು, ಯಾವ ನಾಯಿ ಮರಿ? ಇವರು ನಮ್ಮ ಕ್ಯಾಮ್ರಾಮ್ಯಾನ್ ಶ್ವೇತಾ ಹರೀಶ್ ಅವರು. ಅವರು ಮುಖ ತೋರ್ಸಕ್ಕೆ ಅಷ್ಟು ಇಷ್ಟಪಡಲ್ಲ, ನಾವು ತೋರ್ಸಿದ್ರೆ ಮಾತ್ರ ನೋಡ್ಕೊಳ್ಳೋದು ಅವರು. ಫ್ರೆಂಡ್ಸ್, ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ರೋಡಲ್ಲಿ ನಟರಾಜ ಸರ್ವಿಸ್.
ಇದೇ ರೋಡ್, ಇದೇ ರೋಡ್.
ಅದೇ This is the entrance of Masanikamma ದೇವಸ್ಥಾನ.
ಇಳಿಗ ನಿಮ್ಮ ಬಿಡ್ತೀನ ಇಳಿಸ್ತೈತೆ ನೋಡಿ.
ಹೆಂಗೆ ಹೇಳು, ಯಾಕೆ ಬೇಕು?
ಫ್ರೆಂಡ್ಸ್, ಇವಾಗ ನಾವು ಅಂದರೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಅಲ್ಲಿ ಸೌಂಡ್ ಎಫೆಕ್ಟಿಗೆ ನನ್ನ ವಾಯ್ಸು ಕೇಳಿಸ್ತಾ ಇರಲಿಲ್ಲ. ಹಾಗಾಗಿ ಇವಾಗ ನಾವು ದೇವಸ್ಥಾನ ಎಂಟ್ರೆನ್ಸಿಗೆ ಬಂದ್ವಿ. ಇವತ್ತು ಹುಣ್ಣಿಮೆ ಇರೋದ್ರಿಂದ ತುಂಬ ರಶ್ ಇತ್ತು. ಒಳಗಂತೂ ಹೋಗೋಕ್ಕಾಗುತ್ತೋ ಇಲ್ವೋ ಅಂತ ಯೋಚನೆ ಮಾಡಿ ರೆಕಾರ್ಡ್ ಮಾಡ್ತಾನೆ. ಅಂದರೆ ಇವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ತ್ರಿಶೂಲ ಅಂತ. ಅದು ನಾವು ಏನೇ ಅಂದ್ಕೊಂಡು ನಿಂಬೆಹಣ್ಣು ಚುಚ್ಚಿರೋದಾಗುತ್ತೆ ಅನ್ನೋದು ಜನಗಳ ನಂಬಿಕೆ. ಸೊ ಹಾಗಾಗಿ ಎಲ್ಲ ತುಂಬ ದೂರದಿಂದ ಎಲ್ಲ ಜನ ಬರ್ತಾರೆ. Masanikamma ಅಂದರೆ ಪಿರಿಯಾಪಟ್ಟಣದಮ್ಮ ಅಂದ್ರೇ ಒಂದು ಪವರ್ ಇದೆ ಆ ದೇವರಿಗೆ. ಅದನ್ನು ನಾನು ಸಹ ಎಕ್ಸ್ಪೀರಿಯನ್ಸ್ ಮಾಡ್ತಾಯಿದ್ದೀನಿ, ಮಾಡಿದ್ದೀನಿ ಕೂಡ. ದೇವರು ಅಂದರೆ ಒಂದು ಶಕ್ತಿ ಅಲ್ವಾ, ಒಂದು ನಂಬಿಕೆ. ಸೊ ಇವಾಗ ಪಾಪುನೂ ಸಹ ನಾನು ಮಾಡ್ತೀನಿ ನಾನು ಮಾಡ್ತೀನಿ, ನಮ್ಮ ಶ್ವೇತಮ್ಮನ ಜೊತೆ ಇದ್ದರೆ ಅವನು ಬರೀ ದೇವರು ದೇವರು ದೇವರೇ ಮಾಡೋದಾಗ್ತದೆ. ಊದ್ಬತ್ತಿ ಕೊಟ್ಟರೆ ನಾನು ಮಾಡ್ತೀನಿ ನಾನು ಮಾಡ್ತೀನಿ, ಕರ್ಪೂರ ಕೊಟ್ಟರು ಸಹ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅಲ್ಲಿರೋ ಕುಂಕುಮ ಎಲ್ಲ ತೊಗೊಂಡು ಬಳ್ಕೊಳ್ಳೋದು, ಊದ್ಬತ್ತಿ ತೊಗೊಂಡು ಬೆಳಗೋದು, ಕರ್ಪೂರ ಕೊಡು ಕರ್ಪೂರ ಕೊಡಿ ಅಂತ ಕೇಳೋದು, ಬರೀ ಒಂದು ತುಂಟಾಟ ಇಷ್ಟೇ ಆಗಿದೆ. ಅವನಿಗೆ ದೇವರು ಅಂದ್ರೇ ತುಂಬ ಇಷ್ಟ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ದೇವಸ್ಥಾನದೊಳಗೆ ದೇವರೇ ಕಾಣಿಸ್ತಿರ್ಲಿಲ್ಲ. ಏನು ಒಬ್ರ ಮೇಲೊಬ್ರು ಒಬ್ರ ಮೇಲೊಬ್ರು ಬೀಳ್ತಿದ್ರು. ನನಗೆ ವೀಡಿಯೋ ಸಹ ಎಷ್ಟು ಕಷ್ಟದಲ್ಲಿ ಮಾಡಿದ್ದೀನಿ ಅಂತ ಅದು ನನಗೆ ಗೊತ್ತು. ನೀವು ಹೇಳ್ಬೋದು ಇಷ್ಟು ಜನ ಇದ್ದಾರೆ ಮೈಸೂರಲ್ಲಿ ಎಷ್ಟು ಜನ ಇರ್ತಾರೆ ಅಂತ. ಆದರೆ ಪಿರಿಯಾಪಟ್ಟಣದ ಅಂದರೆ ಇವಾಗ ತಾಲೂಕಲ್ಲಿ ಎಷ್ಟು ಜನ ಇರಬೇಕು ಅದು ನಮಗೆ ಗೊತ್ತಿರುತ್ತೆ ಎಷ್ಟು ಅಂತ. ಸೊ ಒಂದು ಜಾತ್ರೆ ಬರಬೇಕು, ತುಂಬ ರಶ್ ಇರುತ್ತೆ. ತಿನ್ನು ಬಿಡೋಣ, ಹೋಗೋಣ ಬಾ. ಅವ್ನು ತಿಂದಿಲ್ಲ ಅಂದರೆ
ಕೊಳ ತಲೆ ಸುತ್ತ ಬಾರಪ್ಪ, ನೀನ್ ಕೂತ್ಕೋ ಬರ ನೀನು. ನಿಂಗೆ ಕೊಬ್ಬು ತಿರು ತಿರುಗ್ ಮಾತಾಡ್ತೀಯಾ? ಮಾತಾಡ್ಬೇಡ ನನ್ನ ಜೊತೆ. ಟೂ ಟೂ ಅಂದ್ರೆ ಟೂ ಟೂ ಹಿಂಗೆ ಹಿಂಗೆ ಬಿಡು. ಆ ಕಾಯಿ ಎತ್ಕೊಬರ ಮಗನೇ.
ಎರಡೆರಡು ಪೀಸ್ ಕೇಕು, ಅಮ್ಮ ಮಗ ಜಮಾಯಿಸೋದೇ ಜಮಾಯಿಸೋದು. ವಿಯಾನು ಕೈಯಲ್ಲೇ ನೆಕೋತಾವನೆ.
ಇದಕ್ಕಿಂತ ಹನಿ ಕೇಕೆ ಚೆನ್ನಾಗಿದೆ.
ಗೈಸ್, ಇವಾಗ ತಾನೇ ಬಂದ್ವಿ ದೇವಸ್ಥಾನದಿಂದ. ಸೊ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾಕೋ ಒಂಥರ ತುಂಬ ಟಯರ್ಡ್ ಆದಂಗೆ ಆಗ್ತಾಯಿದೆ. ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ ಮುಂದಿನ ವ್ಲಾಗಲ್ಲಿ. ಆ್ಯಂಡ್ then ದಯವಿಟ್ಟು ಲೈಕು, ಸಬ್ಸ್ಕ್ರೈಬು, ಕಮೆಂಟು, ಶೇರು ಯಾವುದು ಮರಿಬೇಡಿ. Please do subscribe Vipracha YouTube channel. Thank you so much. Bye. ಸಿಗೋಣ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ.